ಮತ್ತು ಮಂಡ್ಯ ತಾಲೂಕು ಕಿಸಾನ್ ಅಧ್ಯಕ್ಷರಾದ ಚಂದ್ರಶೇಖರ್ ಪರವಾಗಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಿಸಾನ್ ಸೆಲ್ನ ಅಧ್ಯಕ್ಷರಾದ ದೇಸಳ್ಳಿ, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಮೇಲ್ಕೋಟೆ ಬ್ಲಾಕ್ನ ಅಧ್ಯಕ್ಷ, ಇವತ್ತಿನ ಪತ್ರಿಕಾಗೋಷ್ಠಿ ಹೆಚ್ಚಿನ ಮಾಧ್ಯಮ ಸ್ನೇಹಿತರೆ, ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆ ಸಮಯಕ್ಕೆ ನಮ್ಮೆಲ್ಲರ ಹೆಮ್ಮೆಯ ಮೈಸೂರು ಸಕ್ಕರೆ ಕಾರ್ಖಾನೆಯ ಬಾಯ್ಲರ್ಗೆ ಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ತತ್ಸಂಬಂಧವಾಗಿ ತಮ್ಮ ಮೂಲಕ ನಮ್ಮೆಲ್ಲ ರೈತ ಬಾಂಧವರನ್ನ, ನಮ್ಮೆಲ್ಲ ಈ ವ್ಯಾಪ್ತಿಯ ಆತ್ಮೀಯ ಮುಖಂಡರನ್ನ ಬರಬೇಕು ಅಂತ ವಿನಂತಿ ಮಾಡ್ತಾ, ಅವತ್ತಿನ ದಿನ ನಮ್ಮ ಜನಪ್ರಿಯ ನಾಯಕರು, ನಮ್ಮ ಉಸ್ತುವಾರಿ ಸಚಿವರು ಆದ ಚಲುವರಾಯಸ್ವಾಮಿ ಅವರು, ನಮ್ಮ ಶಾಸಕರು ಎಲ್ಲರೂ ಕೂಡ, ನಮ್ಮ ರವಿಕುಮಾರ್ ಅವರು, ಬಾಬು ಬಂಡಿಸಿದ್ದೇಗೌಡರು, ದರ್ಶನ್ ಪುಟ್ಟಣ್ಣಯ್ಯನವರು, ಕದ್ಲೂರು ಉದಯ್ ಅವರು, ನರೇಂದ್ರ ಸ್ವಾಮಿ ಅವರು, ಈ ಥರ ಎಲ್ಲ ಜನಪ್ರತಿನಿಧಿಗಳು, ನಮ್ಮ ವಿಧಾನ ಪರಿಷತ್ ಸದಸ್ಯರುಗಳಾದ ದಿನೇಶ್ ಗೂಳಿಗೌಡರು ಮತ್ತು ಮಧು ಮಾದೇಗೌಡರು, ಎಲ್ಲ ಜನಪ್ರತಿನಿಧಿಗಳು ಅವತ್ತು ನಾವು ಆಹ್ವಾನ ಮಾಡಿರ್ತೀವಿ. ಇವರೆಲ್ಲರ ಸಮ್ಮುಖದಲ್ಲಿ, ಇವರೆಲ್ಲರ ಜವಾಬ್ದಾರಿಯುತ ಒಂದು ಆತ್ಮೀಯ ಸಮಯದಲ್ಲಿ ಅವತ್ತು ನಾವು ಬಾಯ್ಲರ್ ಪೂಜೆಯನ್ನು ಮಾಡ್ತೀವಿ. ತದನಂತರ ಒಂದು ಹತ್ತರಿಂದ ಹದಿನೈದು ದಿನ ವ್ಯತ್ಯಾಸದಲ್ಲಿ ಸಕ್ಕರೆ ಕಾರ್ಖಾನೆಯ ಕಬ್ಬು ಮುರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಮುನ್ನೂರೈದು ಮೆಟ್ರಿಕ್ ಟನ್ನ ಕಬ್ಬನ್ನು ನುರಿಸಲಾಗಿದೆ. ಈ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮಗೆ ಗಣನೀಯವಾದ ಕಬ್ಬಿನ ಕೊರತೆ ಇರ್ತದೆ. ಆದಾಗ್ಯೂ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಟನ್ನು ಒಪ್ಪಿಗೆ ಆಗಿದೆ, ನಾನೊಪ್ಪಿಗೆನೂ ಇದೆ. ಈ ಎಲ್ಲ ಸಹಕಾರದಿಂದ ಸುಮಾರು ಎರಡೂವರೆ ಲಕ್ಷ ಟನ್ನು ಕಬ್ಬು ನುರಿಸ್ತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ. ತತ್ಸಂಬಂಧವಾಗಿ ಭಾಳ ಮುಖ್ಯವಾಗಿ ನಮ್ಮ ಕೋಜನ್ ಮತ್ತು ಟರ್ಬೈನ್ ಭಾಳ ಉತ್ತಮ ಸ್ಥಿತಿಯಲ್ಲಿದ್ದು, ಕಳೆದ ಬಾರಿಲೂ ಕೂಡ ಅಂತಿಮ ಹಂತದಲ್ಲಿ ಚೆಸ್ಕಾಮ್ಗೆ ನಾವು ಮಾರಾಟ ಮಾಡಿದ್ವಿ. ಈ ಬಾರಿ ಪ್ರಾರಂಭದಿಂದಲೇ ಚೆಸ್ಕಾಮ್ಗೆ ವಿದ್ಯುತ್ ಮಾರಾಟ ಮಾಡೋದು ನಮ್ಮನ್ನು ನಮ್ಮ ಒಂದು ವ್ಯಾಪ್ತಿಗೆ ಉಪಯೋಗಿಸ್ಕೊಂಡು ಉಳಿದಂಥ ಒಂದು ವಿದ್ಯುತ್ತನ್ನು ಮಾರಾಟ ಮಾಡ್ತಕ್ಕಂಥ ಆಲೋಚನೆಯಲ್ಲೂ ಕೂಡ ಇದ್ದೀವಿ. ಈ ಎಲ್ಲ ಯಶಸ್ವಿ ಬೆಳವಣಿಗೆಗೆ ನಮ್ಮೆಲ್ಲ ನಾಯಕರುಗಳನ್ನು ಅಪಾರವಾಗಿ ಅಭಿನಂದಿಸ್ತಾ ತಮ್ಮನ್ನೂ ಕೂಡ ಭಾನುವಾರ ಬೆಳಿಗ್ಗೆ ಬರಬೇಕು ಅಂತ ವಿನಂತಿ ಮಾಡ್ತಾ ನಮ್ಮೆಲ್ಲ ಜಿಲ್ಲೆಯ ನಾಯಕರು ಮುಖಂಡರು ಮತ್ತೊಮ್ಮೆ ತಮ್ಮ ಮೂಲಕ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ವಿನಂತಿಸ್ತೀನಿ. ಎಫ್ ಆರ್ ಪಿ ರೇಟ್ ಪ್ರಕಾರ ಈಗಾಗಲೇ ಮೂರು ಸಾವಿರದ ನೂರ ಐವತ್ತು ರೂಪಾಯಿನ ಕಬ್ಬನ್ನು ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಆತ್ಮೀಯರು ನಾಯಕರು ನಮ್ಮ ಜನಪ್ರಿಯ ಶಾಸಕರಾದ ರವೀಣ್ಣವರು ಕೂಡ ತಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಮಾಡ್ತಾವ್ರೆ ಅಲ್ಲ, ಸರ್ಕಾರದ ಕಡೆಯಿಂದಲ್ಲ. ಇಲ್ಲಿ ತನಕ ಏನಾಗಿತ್ತು, ಓಪನ್ ವೇಯಿಂಗೇ ಮಾಡ್ತಿರ್ಲಿಲ್ಲ, ಲಾರಿ ಒಳಗಡೆ ಹೋಯ್ತು ಅಂದ್ರೆ ಮುಗೀತು. ಬಟ್ ಈಗ ಶ್ಯಾಮ್ ಶುಗರ್ ಓಪನ್ ವೇಯಿಂಗ್ ಯಾರು ಬೇಕಾದ್ರೂ ಹೋಗಿ ನೋಡ್ಬೋದು, ಆ ಥರ ವ್ಯವಸ್ಥೆ ಇದೆ. ಇಲ್ಲ, ಸರ್ಕಾರದಲ್ಲೇ ಸರ್ಕಾರದಿಂದ ನಮ್ಮ ಕಾರ್ಖಾನೆಗೆ ಸಂಬಂಧಪಟ್ಟಂಗೆ ಆಗ್ಬೋದು, ಯಾವುದೇ ರೀತಿಯಾದ ಇನ್ಸ್ಟಾಲೇಷನ್ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಾದ ಮಾಹಿತಿ ಬಂದಿದೆ, ಬಟ್ ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ.
ಸರ್, ಈಗ ರೈತ ಸಂಘಟನೆಗಳೆಲ್ಲ I T park ಮಾಡ್ಬೇಕಾಗಿ ಹೊಸ ಕಾರ್ಖಾನೆಗೆ ವಿರೋಧ ಮಾಡೋರು, ಅಲ್ಲೇ ಮಾಡಿ ಅಂತ.
ಇಲ್ಲ ಇಲ್ಲ ಅದು ಮಾತಾಡ್ತಾರೆ ಟೆಕ್ನಿಕ್.
ಬೇರೆ ಕಡೆ ಮಾಡ್ತೀನಿ ಅಂತ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರ ವಿಶೇಷ ಆಸಕ್ತಿಯಿಂದಾಗಿ ಐವತ್ತು ಕೋಟಿ ರೂಪಾಯಿಯನ್ನು ನಿಂತೋಗಿದ್ದಂಥ ಶುಗರ್ ಫ್ಯಾಕ್ಟ್ರಿಗೆ ಹಣಕಾಸನ್ನು ಒದಗಿಸಿದ್ರಿಂದ ಕಳೆದ ಬಾರಿ ಎರಡೂವರೆ ಲಕ್ಷ ಟನ್ ಕಬ್ಬು ಕ್ರಷರ್ ಆಗಿ ರೈತರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗಿ ಸುಸ್ಥಿತಿಯಲ್ಲಿ ನಮ್ಮ ಕಾರ್ಖಾನೆ ಇದೆ ಅನ್ನೋದಕ್ಕೆ ಸರ್ಕಾರಿ ಸ್ವಾಮ್ಯದ ಇಡೀ ರಾಜ್ಯದ ಏಕೈಕ ಕಾರ್ಖಾನೆ ಇದು. ಚೆನ್ನಾಗಿ ನಡೀತಾ ಇದೆ ಅನ್ನೋದಕ್ಕೆ ಮಂಡ್ಯ ರೈತರ ಪರವಾಗಿ ಸರ್ಕಾರವನ್ನು ನಾನು ಅಭಿನಂದಿಸ್ತೀನಿ. ನಮ್ಮ ಸರ್ಕಾರ ನಮ್ಮ ಸಿ ಡಿ ಗಂಗಾಧರ್ ಅವರನ್ನು ವಿಶೇಷವಾಗಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಅವರ ನಾಯಕತ್ವದಲ್ಲಿ ಶುಗರ್ ಫ್ಯಾಕ್ಟ್ರಿ ಈ ಬಾರಿ ಇನ್ನೂ ಅತ್ಯುತ್ತಮವಾಗಿ ನಡಿಬೇಕು ಅಂತೇಳಿ ಅವರು ಭಾಳ ಚೂಟಿಯಾಗಿ ಎಕ್ಸ್ಪೀರಿಯನ್ಸ್ ಇದೆ. ಈ ಬಾರಿ ಹೋದ ಬಾರಿಗಿಂತ ಚೆನ್ನಾಗಿ ತೊಗೊಂಡೋಗ್ತಾರೆ ಅಂತ ಇದೆ. ಅದರ ಮಧ್ಯೆ ನಮಗೊಂದು ಚಾಲೆಂಜಿಂಗ್ ಇದೆ. ಕಳೆದ ಬಾರಿ ನೂರ ಇಪ್ಪತ್ತು ವರ್ಷದ ಬರ ನಮ್ಮನ್ನ ಕಾಡಿರೋದ್ರಿಂದ ಕಬ್ಬು ಇಳುವರಿಯಲ್ಲಿ ಕಡಿಮೆ ಆಗಿದ್ರು ಕೂಡ ಹೊಸ ಅಧ್ಯಕ್ಷರು ಆರು ತಿಂಗಳಲ್ಲೇ, ಆರು ಎಷ್ಟು ತಿಂಗಳಾಯಿತು, ಮೂರು ತಿಂಗಳಲ್ಲಿ, ಆರು ಹೇಳ್ಬಿಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ, ಮೂರು ತಿಂಗಳಲ್ಲೇ ಫೀಲ್ಡ್ಗೆ ಹೋಗಿ ಒಂದು ಲಕ್ಷದ ತೊಂಬತ್ತು ಸಾವಿರ ಸಾವಿರ ಟನ್ ಒಪ್ಪಂದವನ್ನು ಮಾಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅವರ ನೇತೃತ್ವದಲ್ಲಿ. ಮತ್ತು ಈ ಬಾರಿ ಮೂರು ಲಕ್ಷ ಟನ್ನನ್ನು ಕ್ರಷ್ ಮಾಡಬೇಕು ಅಂತ ಬೇರೆ ಸುತ್ತಮುತ್ತಲ ಪ್ರದೇಶದಿಂದನೂ ಕೂಡ ಕಬ್ಬನ್ನು ಒಪ್ಪಿಗೆ ಮೇಲೆ ತಗೊಂಬರ್ಬೇಕು ಅನ್ನೋದು ಅವರ ಗುರಿ ಇದೆ. ಈ ಮಧ್ಯೆ ಇನ್ನೊಂದು ಚಾಲೆಂಜ್ ಅಂದರೆ ಬೇರೆ ಖಾಸಗಿ ಫ್ಯಾಕ್ಟ್ರಿಗಳು ನಮ್ಮ ಕಬ್ಬನ್ನು ಅವ್ರ ಫ್ಯಾಕ್ಟ್ರಿಗೆ ತಗೊಂಡೋಗ್ದಿರಂಗೆ ಕಟ್ಟುನಿಟ್ಟಿನ ಆಜ್ಞೆ ಕೂಡ ಹೊರಡಿಸಿದ್ದೀವಿ. ನಮ್ಮ ಭಾಗದಲ್ಲಿ ಯಾವುದೇ ಖಾಸಗಿ ಕಾರ್ಖಾನೆಯವರು ಕಬ್ಬನ್ನು ತಗೊಂಡಿದ್ದು ಗೊತ್ತಾದೇ ಆದರೆ ನಿಮ್ಮ ಲೈಸೆನ್ಸನ್ನು ಯಾಕೆ ರದ್ದು ಮಾಡಬಾರ್ದು ಅಂತ ಸರ್ಕಾರಕ್ಕೆ ನಾವು ಪತ್ರ ಬರೆಯೋದಕ್ಕೂ ನಮ್ಮ ಜಿಲ್ಲಾಡಳಿತ ಮತ್ತು ಶುಗರ್ ಫ್ಯಾಕ್ಟ್ರಿಯವರು ಕೂಡ ರೆಡಿ ಇದ್ದಾರೆ. ನಮ್ಮ ಸರ್ಕಾರಿ ಶುಗರ್ ಫ್ಯಾಕ್ಟ್ರಿಲಿ ಬಂದು ಅವರು ಕಬ್ಬನ್ನು ಒಪ್ಪಿಗೆ ಮಾಡ್ಕೊಂಡು ತಗೊಂಡು ಹೊಂಟೋದ್ರೆ ನಮಗೆ ತೊಂದರೆ ಆಗ್ತದೆ. ಅದಕ್ಕೊಂದು ವಿಜಿಲೆನ್ಸನ್ನು ಕೂಡ ಬಿಡ್ತಾ ಇದ್ದೀವಿ. ಅವರು ಕದ್ದು ಮುಚ್ಚು ಒಪ್ಪಂದ ಮಾಡಿಕೊಂಡು ಅವ್ರ ಲಾರಿ ನಮ್ಮ ಪ್ಲೇಸ್ಗೆ ಬಂದು ಕಬ್ಬು ಗಿಬ್ಬು ಒಪ್ಪಂದ ಮಾಡಿಕೊಡಿದ್ರೆ ಅಲ್ಲೇ ಸೀಸ್ ಮಾಡೋ ಅಂತ ಏನಧ್ಯಕ್ಷ ಸೀಸ್ ಮಾಡುವಂಥ ವಿಶೇಷ ತಂಡವನ್ನು ಕೂಡ ಈ ವರ್ಷದಿಂದ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ವ್ಯಾಪ್ತಿ ಈ ಶುಗರ್ ಫ್ಯಾಕ್ಟ್ರಿ ವ್ಯಾಪ್ತಿಯ ಕಬ್ಬು ಬೆಳೆ ಇದರಲ್ಲಿ ಓಡಾಡ್ತಾ ಇರ್ತದೆ. ಯಾವುದಾದ್ರೂ ಖಾಸಗಿ ಅವರು ನಮ್ಮ ಶುಗರ್ ಫ್ಯಾಕ್ಟ್ರಿಯ ಪ್ರದೇಶದಲ್ಲಿ ಬಂದು ಕಬ್ಬನ್ನು ತಗೊಳ್ತಾ ಇದ್ರೆ ಇಮಿಡಿಯೇಟ್ಲಿ ಅಲ್ಲೇ ಲಾರಿ ಸೀಸ್ ಮಾಡಿ ಅದಕ್ಕೇನು ಕಾನೂನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೂಡ ಮಾಡ್ತಾರೆ. ಯಾಕಂದರೆ ನಮ್ಮ ಶುಗರ್ ಫ್ಯಾಕ್ಟ್ರಿನ ಉಳಿಸೋದಕ್ಕೆ ಇಂಥ ಕಠಿಣವಾದ ದಿಟ್ಟ ನಿರ್ಧಾರವನ್ನು ಮಾಡಲೇಬೇಕಾಗಿದೆ. ಈ ಇದೇ ಮೂವತ್ತನೇ ತಾರೀಕು ನಮ್ಮ ಉಸ್ತುವಾರಿ ಸಚಿವರ ಮತ್ತು ಜಿಲ್ಲಾ ಶಾಸಕರು ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ಸಾಂಪ್ರದಾಯಿಕವಾಗಿ ಏನು ಅದಕ್ಕೆ ಬೆಂಕಿ ಪೂಜೆ, ಅಗ್ನಿ ಪೂಜೆ ಅಂತ ಏನು ಕರಿತೀವಿ ಮಾಡೋದಿದೆ, ಅದನ್ನು ಮಾಡ್ತೀವಿ. ಇನ್ನು ಹದಿನೈದು ದಿನದಲ್ಲಿ ಜುಲೈ ಮಿಡಲ್ ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಪೂರ್ಣ ಪ್ರಮಾಣದಲ್ಲಿ ಆರಂಭ ಆಗುತ್ತೆ. ತಾಂತ್ರಿಕವಾಗಿಯೂ ಕೂಡ ಸದೃಢವಾಗಿದೆ. ಎಲ್ಲ ನಿವಾರಣೆಗಳನ್ನು ತೊಡಕುಗಳನ್ನು ಹೋಗಲಾಡಿಸಿ ಸುಸಜ್ಜಿತವಾದ ಶುಗರ್ ಫ್ಯಾಕ್ಟ್ರಿನ ಮಾಡ್ತಾ ಇದ್ದೀವಿ. ಮತ್ತು ಹೊಸ ಶುಗರ್ ಫ್ಯಾಕ್ಟ್ರಿಯನ್ನು ನಮ್ಮ ಬಜೆಟಲ್ಲಿ ಘೋಷಣೆ ಮಾಡಿರೋದನ್ನು ಕೂಡ ಶೀಘ್ರದಲ್ಲೇ ಮುಖ್ಯಮಂತ್ರಿಗಳನ್ನು ಕರೆತಂದು ಜಾಗವನ್ನು ನೋಡೋದಕ್ಕೆ ಒಂದು ಟೆಕ್ನಿಕಲ್ ಟೀಮನ್ನು ರಚನೆ ಮಾಡ್ತಾ ಇದ್ದಾರೆ. ಅವರು ಎಲ್ಲಿ ಮಾಡಿದ್ರೆ, ಯಾಕಂದರೆ ಇದು ಈಗ ಮಹಾರಾಜರು ಮಾಡಿದ್ರು ನೂರು ವರ್ಷ ಬಂದಿದೆ, ಈಗ ನಾವು ಮಾಡೋದು ನೂರು ಇನ್ನೂರು ವರ್ಷ ಹೋಗ್ಬೇಕಾದ್ರೆ ಸೂಕ್ತವಾದ ಸ್ಥಳದಲ್ಲಿ ಸಿಟಿಗಳು ಬೆಳೀತಾ ಇರುವಾಗ ಈಗ ಈಗ ಏನು ಹೇಳ್ತಾರೆ, ಇದ್ರದ್ದು ಹೊಗೆ ಸಿಟಿ ಮೇಲೆಲ್ಲ ಬರ್ತಾ ಇದೆ ಅನ್ನೋದು, ಆ ಹೊಗೆ ಕೂಡ ಹೊಸ ಶುಗರ್ ಫ್ಯಾಕ್ಟ್ರಿದು ಬರದೇ ಇರೋ ಥರ ಎಲ್ಲಿ ಮಾಡಬೇಕು ಅನ್ನೋ ಟೆಕ್ನಿಕಲ್ ಟೀಮ್ ಅವರು ವರದಿ ಕೊಟ್ಟ ನಂತರ ಆ ಪ್ಲೇಸ್ನಲ್ಲಿ ಅತಿ ಶೀಘ್ರದಲ್ಲೇ ಹೊಸ ಶುಗರ್ ಫ್ಯಾಕ್ಟ್ರಿಯನ್ನು ನಿರ್ಮಾಣ ಮಾಡ್ತೀವಿ.
ಸರ್, ಈಗ ರೈತರು ಸರ್ ಈಗ ಒಪ್ಪಿಗೆ ಮಾಡ್ಕೊಂಡಿರ್ತಾರೆ, ತಾವು ಏನೋ ಒಂದು ರೇಟ್ ಫಿಕ್ಸ್ ಮಾಡಿರ್ತೀರಿ, ಅದಕ್ಕಿಂತ ಹೆಚ್ಚಿನ ರೇಟ್ ಅನ್ನ ಬೇರೆ ಖಾಸಗಿ ಕಾರ್ಖಾನೆಯವ್ರು ಕೊಡಕ್ ಮುಂದಾದಂತ ಸಂದರ್ಭದಲ್ಲಿ ಕೊಟ್ರೆ ಅವಾಗ ಏನ್ ಮಾಡ್ತೀರಾ?
ಧನ್ಯವಾದ. ಪೈಪೋಟಿ ನಿಯಂತ್ರಣ.
ಒಂದು ಸಾಧ್ಯತೆ ತಮಗೆಲ್ಲ ಮಾಹಿತಿ ಇದೆ ಅನ್ಕೋತೀನಿ. ಈಗ ಎಫ್ ಆರ್ ಪಿ ಅನ್ನುವಂಥ ದರ ಫಿಕ್ಸ್ ಆದಮೇಲೆ ಯಾವ ಕಾರ್ಖಾನೆಯವರು ಕೂಡ ಅದಕ್ಕಿಂತ ಹೆಚ್ಚಿನದಾಗಿ ಕೊಟ್ಟಿಲ್ಲ, ಕೊಡಲ್ಲ. ಅವ್ರು ಏನು ಮಾಡ್ಬೋದು ಅಂದರೆ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟು ಏನಿರ್ತದೆ ಅದರಲ್ಲಿ ಕಾಂಪಿಟೇಷನ್ ಬರ್ತಾರೆ, ಟ್ರಾನ್ಸ್ಪೋರ್ಟ್ ಫ್ರೀ ಮಾಡೋದು ಅಥವಾ ಇದು ಮಾಡೋದು ಅಂತ.
ಕಾರಣ.
ಬಟ್ ಸರ್ಕಾರದಿಂದ ಹೆಚ್ಚುವರಿಯಾಗಿ ಕಳೆದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸಾಲಿನ ನೂರು ಟನ್ನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಹದಿನಾರು ಹದಿನೇಳರಲ್ಲಿ I think ಕೊಟ್ಟಿತ್ತು. ಈ ಸಲ ಅದು ಯಾವುದೇ ರೀತಿಯಾದ ಆಲೋಚನೆ ಇಲ್ಲ. ಮೂರು ಸಾವಿರದ ನೂರೈವತ್ತು ಕೊಡ್ತಾ ಇರೋದ್ರಿಂದ ಅವ್ರು ಟ್ರಾನ್ಸ್ಪೋರ್ಟನ್ನು ಫ್ರೀ ಮಾಡಿ ಅವರ ಒಂದು ಕಾಂಪಿಟೇಷನ್ ಬರುವಂಥ ಸಾಧ್ಯತೆ ಬಿಟ್ಟರೆ ಹೆಚ್ಚಿಗೆ ಕೊಡ್ತಕ್ಕಂಥ ಪರಿಸ್ಥಿತಿ. ಯಾಕೆಂದರೆ ಸಕ್ಕರೆ ಕೂಡ ರೇಟು ಅಂತ ಎಂದು
ಅಲ್ಲ, ಅದು ಸೆಕೆಂಡರಿ ಸರ್. ಕೊಡ್ತೀನಿ ಅಂತ ಮುಂದಾದಂತ ಸಂದರ್ಭದಲ್ಲಿ ರೈತರು ಅವಾಗ ಏನ್ ಮಾಡ್ತೀರಾ?
ನಾವು ಇಲ್ಲ ಇಲ್ಲ ನಾವು ಆ ವಿಚಾರಕ್ಕೆ ಬಂದೆ ಬಂದೆ ಬಂದು ಬಂದೆ ಬಂದೆ
ರೈತರು ವಿವೇಚನೆ ವಿವೇಚನೆ ಕೊಟ್ಟು ಅವರು ನಮ್ಗೆ
ಅಲ್ಲ, ವಿಜಯನಗರ ಮಾಡ್ತಿದ್ದೀನಿ, ಕ್ರಮ ಕೈಗೊಳ್ತೀನಿ ಅಂತೀರಲ್ಲ
ಬಂದೆ
ಸರ್ಕಾರಿ ಕಾರ್ಖಾನೆಗಳನ್ನು ಉಳಿಸೋದು ಸಾರ್ವಜನಿಕರು, ರೈತರು, ನಿಮ್ಮ ಮೀಡಿಯಾದವರ ಆದ್ಯ ಕರ್ತವ್ಯ.
ಸರ್, ಅದು ಸೆಕೆಂಡರಿ ಸರ್.
ಆದ್ಯ ಕರ್ತವ್ಯ. ನಮಗೆ ಶು ನಮ್ಮ ವ್ಯಾಪ್ತಿಯ ಶುಗರನ್ನು ಕಾಪಾಡ್ಕೊಳ್ಳೋದು ಒಬ್ಬ ಶಾಸಕನಾಗಿ, ಈ ಸರ್ಕಾರದ ಪ್ರತಿನಿಧಿಯಾಗಿ ನನ್ನ ಕರ್ತವ್ಯ. ನನ್ನ ಮನೆಯನ್ನು ಕಾಪಾಡೋದಕ್ಕೆ ಏನೇನು ಕೋಟೆ ಕಟ್ಟಬೇಕೋ ಅದನ್ನು ಕಟ್ಕೋಬೇಕು.
ಹಂಗಾರೆ ರೈತರು ನಷ್ಟ ಆದ್ರೂ ಕೊಡ್ಬೇಕಾ ಸರ್ ಗೌರ್ಮೆಂಟ್ ಅವ್ರೆ?
ಶುಗರ್ ಫ್ಯಾಕ್ಟ್ರಿ ಮುಚ್ಚಬೇಕಾಗಾದ್ರೆ ನೀವು ಹೇಳಲಕ್ಕ
ಹಂಗಾರೆ ಕಮ್ಮಿ ಆದ್ರೂ ಕೊಡ್ಬೇಕಾ ಸರ್ ರೈತರು? ಹಂಗಾರೆ ಅಲ್ಲ, ಜಾಸ್ತಿ ಕೊಡ್ತೀನಿ ಅಂದ್ರೆ ಅವ್ರಿಗೆ ಕೊಟ್ರೆ ತಪ್ಪೇನಾಗುತ್ತೆ ಸರ್?
ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದೆ. ಮೂರು ಈ ದೇಶದಲ್ಲಿ ಬೆಲೆ ನಿಯಂತ್ರಣ ಪ್ರಾಧಿಕಾರ ಇರೋದೇ ಅದಕ್ಕೆ. ಖಾಸಗಿಯವರು ಯಥೇಚ್ಛವಾಗಿ ಪೈಪೋಟಿ ಮಾಡಿ ಸರ್ಕಾರಿ ಸ್ವಾಮ್ಯಗಳನ್ನು ಮುಳುಗಿಸ್ಬಾರ್ದು ಅನ್ನೋದಕ್ಕೆ ಈ ದೇಶದಲ್ಲಿ ದರ ನಿಯಂತ್ರಣ ಪ್ರಾಧಿಕಾರ ಇದೆ, ಅವ್ರು ನೋಡ್ಕೊಳ್ತಾರೆ. ನಾನು ನನ್ನ ಕಾರ್ಖಾನೆ ಸುಸಜ್ಜಿತವಾಗಿ ನಡೆಯೋದಕ್ಕೆ ರೈತರಿಗೆ ಉತ್ತಮವಾದ ಬೆಲೆಯನ್ನು ಕೊಟ್ಟು,
ಸರ್ಕಾರನೇ ರೈತರಿಗೆ ಮೋಸ ಮಾಡ್ದಂಗೆ ಆಗಲ್ವಾ ಸರ್?
ಈಗ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಇರೋದಿಲ್ಲ. ನನ್ನ ಕಾರ್ಖಾನೆ ನಡಿಬೇಕಾದ್ರೆ, ಸರ್ಕಾರಿ ಕಾರ್ಖಾನೆ ನಡಿಬೇಕಾದ್ರೆ ನಮ್ಮ ಕಬ್ಬನ್ನು ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ.
ಸರ್, ಕಳೆದ ವರ್ಷ ಇದೆ ಸರ್ ಇಷ್ಟು ತನ್ನ
ಮೈಸೂರು ಮೈಸೂರು ಅಧ್ಯಕ್ಷರಿಗೆ
ಹಾಂ ಹೇಳಿ ನಾಗಣ್ಣಗೌಡ್ರೆ, ಇರಪ್ಪ ಒಂದು ನಿಮಿಷ, ಏನೋ ಏನೋ ಕೇಳ್ತಾರೆ, ಒಬ್ಬರಾದ್ಮೇಲೆ ಒಬ್ರು ಕೇಳ.
ಒಂದು ಕೋಡನಹಳ್ಳಿ ಕೆರೆಯಿಂದ ಮೈಸೂರು ಕಾರ್ಖಾನೆಗೆ ನೀರು
ಹೌದು ಹೌದು
ಪೈಪ್ಲೈನ್ ಆಗ್ತಾ ಇದೆ,
ಸರಬರಾಜು ಮಾಡಲಿಕ್ಕೆ ಪೈಪ್ಲೈನ್ ಕಾಮಗಾರಿ ಕೊಟ್ಟಿದ್ದೀರಿ.
ಹೌದು ಹೌದೌದು.
ಬಂಡೆ ಸಿಗ್ತಾ ಇದೆ,
ತೊಂಬತ್ತೇಳು ಲಕ್ಷ ಇದ್ದಂತ ಎಸ್ಟಿಮೇಟ್ ಅನ್ನ ಒಂದೂವರೆ ಕೋಟಿಗೆ ಜಾಸ್ತಿ ಮಾಡಿದಿರಿ.
ಹ್ಞೂ
ಈಗಾಗಲೇ ರೋಗಗ್ರಸ್ತ ಆಗಿರ್ತಕ್ಕಂಥ ಕಾರ್ಖಾನೆಗೆ ಈ ಹೆಚ್ಚುವರಿ ಮಾಡಿರ್ತಕ್ಕಂಥ ಎಸ್ಟಿಮೇಟ್ ಅವಶ್ಯಕತೆ ಇತ್ತಾ ಅನ್ನೋದು ಪ್ರಶ್ನೆ.
ಹ್ಞೂ ದಯಮಾಡಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮದೇ ಯಾವುದೇ ರೀತಿಯಾದ ಪಾತ್ರ ಇರಲ್ಲ. ನಮ್ಮ ನೆಚ್ಚಿನ ಶಾಸಕರೇ ಅದಕ್ಕೆ ಭೂಮಿ ಪೂಜೆ ನೆರವೇರಿಸಿ ಈಗಾಗಲೇ ಅಂತಿಮ ಘಟ್ಟಕ್ಕೆ ಬಂದಿದೆ ಕಾರ್ಯಕ್ರಮ.
ಬಂಡೆ ಬಂಡೆಗಳು ಸಿಗ್ತಾ ಇದೆ.
ಅದ್ರ ಜೊತೆಗೆ ಇನ್ನೊಂದು ತಮಗೆ ಮಾಹಿತಿ ಇರಲಿ, ಯಾವುದೇ ಒಂದು ಕಾರ್ಯಕ್ರಮನ ಹೆಚ್ಚುವರಿಯಾಗಿ ಅಥವಾ ಕಡಿಮೆಯಾಗಿ ಮಾಡಲಿಕ್ಕೆ ಜನಪ್ರತಿನಿಧಿಗಳು ಜವಾಬ್ದಾರಿ ಇರೋದಿಲ್ಲ. ಅದಕ್ಕೆ ಟೆಕ್ನಿಕಲ್ ಟೀಮ್ ಇರ್ತದೆ, ಅದಕ್ಕೆ ಆದ ಇಂಜಿನಿಯರಿಂಗ್ ವಿಂಗ್ ಇರ್ತಾರೆ, ಅವರು ಅದನ್ನು ಜವಾಬ್ದಾರಿ ತಗೊಳ್ತಕ್ಕಂಥದ್ದು. ಹಾಗಾಗಿ ಆಮೇಲೆ ಅದು ಅಲ್ದೇ ನಮ್ಮ ನಾಯಕರು ಹೇಳ್ತಾ ಇದ್ರಲ್ಲ, ಈಗ ಅವ್ರು ಮಾಡ್ತಾ ಇರುವಂಥ ಕಾರ್ಯಕ್ರಮ ಆ ಬಂಡೆ ಗಿಂಡೆ ಎಲ್ಲ ಸಿಕ್ಬಿಟ್ಟು ಲಾಸು, ಅದಕ್ಕೆ ಮೈನಸ್ ಹೋಯ್ತಾ ಇದೆ ಅವ್ರಿಗೆ.
ಅದು ಲಾಸು ಅಂತವ್ರು ಅವರು.
ಅದನ್ನು ಬೇಕಾದ್ರೆ ನೀವು ನಮ್ಮ K R I D L executive engineer ಹತ್ರ ಮಾತಾಡ್ಬೋದು.
ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಅಂತೇಳಿ.
ಆಯ್ತು, very tough very tough work ಅವರು ತಗೊಂಡಿರೋದು, ಅದು ಅಂತಿಮ ಘಟ್ಟಕ್ಕೆ ಬಂದಿದೆ. ಹೇಳಿ ಶಿವಣ್ಣ, ಒಂದು ನಿಮಿಷ ಶಿವಣ್ಣ.
ಕಳೆದ ಕಳೆದ ವರ್ಷ ಕಳೆದ ವರ್ಷ ಎರಡು ಎರಡು ಲಕ್ಷ ಸಾವಿರ ಹೊಡೆದಿದ್ದಾರೆ.
ಹ್ಞೂ
ಲಾಭದಲ್ಲಿ ಆಯ್ತಾ ನಷ್ಟದಲ್ಲಿ ಆಯ್ತಾ ಸರ್?
ಕಾರ್ಖಾನೆ ನಷ್ಟದಲ್ಲಿದೆ. ಇನ್ನೂರ ನಲವತ್ತೊಂಬತ್ತು ಕೋಟಿ ಸಾಲ ಪ್ರೆಸೆಂಟ್ ಇದೆ.
ಒಂಬತ್ತು ಲಕ್ಷ ಹರಿತಾ ಇದ್ದಿದ್ದು
ಅಲ್ಲಲ್ಲ
ನೂರ ಹನ್ನೊಂದು ಲಕ್ಷ ಕೋ ನೂರ ಹನ್ನೊಂದು ಕೋಟಿ ನಮ್ದು I T balance ಇದೆ, I T attach ಆಗಿದೆ. ಎಪ್ಪತ್ತು ಕೋಟಿ ಕೆ ಎಸ್ I D ಸಿಗಿದೆ, ಒಂದು ಮುಕ್ಕಾಲು ಕೋಟಿ ಕೆ ಎಸ್ ಎಫ್ ಸಿಗಿದೆ, ಐವತ್ತು ಕೋಟಿ ಹತ್ತತ್ರ ಚೆಸ್ಕಾಮ್ಗಿದೆ. ಲಾಭದ ಪ್ರಶ್ನೆನೇ ಇಲ್ಲ ಬಿಡಿ.
ಅಲ್ಲ ಸರ್, ನಷ್ಟ ಇರುವಂತದ್ದು ಒಂದ್ ಕಡೆ ಸರ್, ಕಬ್ಬಲ್ಲಿ ಉತ್ಪಾದನೆ ಆಗಿರುವಂತದ್ರಲ್ಲಿ ಏನಾದ್ರು ಲಾಭ ಆಗಿದೆಯಾ ಸರ್?
ಮಾತಾಡ್ತೀವಿ ಸರ್ಕಾರಕ್ಕೆ, ನಮ್ಮೆಲ್ಲ ನಾಯಕರ ನೇತೃತ್ವದಲ್ಲಿ ಮಾಡ್ತೀವಿ.
ಸಕ್ಕರೆ ಮಾರಾಟದಲ್ಲಿ ಲಾಭ ಬಂದಿದೆಯಾ ಅಂತ?
ಸರ್ ಸರ್ ಹೋದ್ಸಲ ಸಕ್ಕರೆ ಎಷ್ಟು ಟನ್ ಉತ್ಪಾದನೆ ಆಯ್ತು, ಅದರಿಂದ ಏನಾದ್ರು ಲಾಭ ಬಂದಿದೆಯಾ ಅಥವಾ ಏನು ಸರ್?
ಸಕ್ಕರೆ ಕಾರ್ಖಾನೆ ಎರಡು ಲಕ್ಷದ ನಲವತ್ತು ಟನ್ನಿಗೆ ಅಗೇನೆಸ್ಟ್ ಆಗಿ ಇನ್ನೂ ಕೂಡ ಸ್ಟಾಕು ಇಪ್ಪತ್ತಾರು ಸಾವಿರ ಕ್ವಿಂಟಲ್ ಇದೆ. ಅದು ಮಾರಾಟ ಆಗ್ತಾ ಇರ್ತದೆ, ಅದು ಅಕಾರ್ಡಿಂಗ್ ಟು ನಾರ್ಮ್ಸು.
ಮಾರಾಟ ಆಗಿಲ್ಲ ಸರ್,
ಈಗ ಮೊನ್ನೆ ಕೂಡ ಟೆಂಡರ್ ಮೇಲೆ ಮೂವತ್ತ ಏಳು ರೂಪಾಯಿ ಮೂವತ್ತಾರು ರೂಪಾಯಿ ತೊಂಬತ್ತು ಪೈಸಕ್ಕೇನೋ ನಾಲ್ಕು ಸಾವಿರ ಕ್ವಿಂಟಲ್ ಲಿಫ್ಟ್ ಆಗ್ತಾ ಇದೆ.
ಅದರಿಂದ ಲಾಭ ಆಗಿದೆಯಾ ಅಥವಾ ಇಲ್ಲ ಸರ್?
ಲಾಭ ಇದೆ, ಸಕ್ಕರೆ ಮಾರಾಟದಿಂದ ಲಾಭ ಇದ್ದೇ ಇರ್ತದೆ.
ಎಷ್ಟಾಗಿದೆ ಸರ್ ಈ ಸಾರಿ, ಕಳೆದ ಬಾರಿ?
ಅಧಿಕೃತವಾಗಿ ಮೂರು ಸಾವಿರದ ನಾವು ಹೋದ ಸಲ ಕೂಡ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಟ್ಟಿರೋದು. ಸಕ್ಕರೆ ಮಾರಾಟದಿಂದ ಯಾವುದೇ ಕಾರಣಕ್ಕೂ ನಮ್ಮದೇ ಅಲ್ಲ, ಯಾವುದೇ ಕಾರ್ಖಾನೆಗೂ ಲಾಭ ಆಗಲ್ಲ. ಅದರ ಉಪ ಉತ್ಪನ್ನಗಳು ಕೋಜನ್ನು, ಡಿಸ್ಟಿಲರಿ, ಎಥೆನಾಲು ಇವೆಲ್ಲ ಸರ್ವಿಸ್ ಸೇರಿದ್ರೆ ಲಾಭದಾಯಕ ಬರ್ತದೆ.
ಕೋಚನ್ನು ನನ್ನ ಸೇವೆ
ಆದರೆ ಒಂದು ಭರವಸೆನ ನೀವು ನಿಮಗೆಲ್ಲ ಕೊಡಬಲ್ಲೆ, ಸರ್ಕಾರಿ ಸ್ವಾಮ್ಯದ ಕಾರ್ಖಾನೆನ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲ ಜಿಲ್ಲಾ ಶಾಸಕರ ಒಂದು ಒತ್ತಾಸೆ ಮೇರೆಗೆ ಇತಿಹಾಸದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಎರಡು ಲಕ್ಷ ನಲವತ್ತೆಂಟು ಸಾವಿರ ಟನ್ ಯಾವಾಗಲೂ ಕ್ರಶ್ ಆಗಿರಲಿಲ್ಲ, ಈಗ ಆಗಿದೆ. ನಮಗೆ ಇದೇ ಇಚ್ಛಾಶಕ್ತಿಯ ಆಧಾರದ ಮೇಲೆ ಕನಿಷ್ಠ ಎರಡರಿಂದ ಎರಡೂವರೆ ಮೂರು ವರ್ಷದಲ್ಲಿ ಲಾಭದಾಯಕವಾದ ಉದ್ಯಮವಾಗಿ ಮಾಡಲಿಕ್ಕೆ ನಮ್ಮೆಲ್ಲರೂ ಗುರಿ ಇದೆ. ಆ ಪ್ರಕಾರ ಯಶಸ್ವಿ ಆಗ್ತೀವಿ.
ಸರ್, ಹೊಸ ನೀವು ಖಾಸಗಿ ಕಾರ್ಖಾನೆಯವರು ನೀವೇ ಹೇಳ್ದಂಗೆ ಅವರು ಟ್ರಾನ್ಸ್ಪೋರ್ಟ್ ಅಮೌಂಟ್ನ ಮಾಡ್ಬೋದು, ಅದರಲ್ಲೇ ಅವ್ರಿಗಾಗುತ್ತೆ.
ಹ್ಮ್
ದರ ಹೆಚ್ಚಳ ಕೊಡಕ್ಕೆ ಸಾಧ್ಯ ಇಲ್ಲ ಇವತ್ತಿನ ದಿನದಲ್ಲಿ.
you right you right.
ಆ ಟ್ರಾನ್ಸ್ಪೋರ್ಟ್ನ ಅವ್ರು ಕೊಟ್ಬಿಟ್ಟು ನಿಮ್ ಕಬ್ಬು ತಗೊಂಡು ಹೋದ್ರೆ ನೀವೇನ್ ಮಾಡ್ತೀರಿ?
ಒಂದು ಸತ್ ಅದು ಅದು ಕೇಳ್ಬಿಡ್ತೀನಿ. ನಮಗೆ ಯಾವುದೇ ಸಕ್ಕರೆ ಕಾರ್ಖಾನೆ ತಮ್ಮ ಮಾಹಿತಿ ಇದೆ, ಎಲ್ಲ ರೀತಿ ಇದೆ. ಆಯಾಯ ವ್ಯಾಪ್ತಿಯ ಕಬ್ಬನ್ನು ನುರಿಸ್ಲಿಕ್ಕೆ ಆಯಾಯ ಒಂದು ಜಾಗದ್ದು ಒಪ್ಪಿಗೆ ಆಗಿರ್ತದೆ. ಒಬ್ಬರಿಂದ ಇಂಟರ್ಫಿಯರೆನ್ಸ್ ಬರಲ್ಲ. ನಮ್ಮವ್ರು ಆಗ್ಲಾಡ್ರಿ, ನಮ್ಮ ಶಾಸಕರು ಹೇಳ್ದಂಗೆ ಈಗ ಆಲ್ರೆಡಿ ಡಿ ಸಿ ಅವ್ರ ನೇತೃತ್ವದಲ್ಲಿ ಮಾಡಿ ಆ ರೀತಿ ಒಬ್ಬರಿಂದ ಒಬ್ರು ಬತ್ತು ಅಂತಂದ್ರೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ ಅಂದವ್ರೆ.
ಅದು ಇಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ ಅವರು,
ಟ್ರಾನ್ಸ್ಪೋರ್ಟ್ ಅಮೌಂಟ್ ಅವ್ರು ಕೊಡ್ತೀವಿ ಅಂತಂದ್ರೆ
ಇವತ್ತುವರೆಗೂ ಕೂಡ
ಇಲ್ಲಿಗಲ್.
ಇಲ್ಲಿಗಲ್ ಆರಾಮಾಗಿ ಇಲ್ಲಿಗಲ್ ಅಲ್ಲ, ಅವ್ರು ಲೈಸೆನ್ಸ್ ಕೊಡ್ತಾರೆ.
ಈಗ ಎರಡು ರೌಂಡು ಏ ಶ್ರೀನಿವಾಸ್ ಶ್ರೀನಿವಾಸ್ ಎರಡು ರೌಂಡು ನಮ್ಮ ಕೆ ಎನ್ ಸೂಪರ್ಟೆಂಟು ಎಲ್ಲರೂ ಮಾತಾಡೋರೆ. ಆ ರೀತಿ ಟ್ರಾನ್ಸ್ಪೋರ್ಟ್ನ ವಿಲೇ ಮಾಡುವಂಥದ್ದು, ವೇ ಆಫ್ ಮಾಡುವಂಥ ಸಾಧ್ಯತೆ ಅವರು ಯಾರೂ ಚರ್ಚೆ ಮಾಡಿಲ್ಲ. ಅಂಥ ಪರಿಸ್ಥಿತಿ ಸಂದರ್ಭ ಬಂದಾಗ ನಮ್ಮೆಲ್ಲ ನಾಯಕರು ಸೇರಿ ಅದಕ್ಕೆ ಸೂಕ್ತವಾದ ತೀರ್ಮಾನ ತಗೋತೀವಿ.
ಇನ್ನೊಂದು, ಈಗಾಗಲೇ ಆಲೆ ಮನೆಗಳು ಪ್ರಾರಂಭ ಆಗಿದೆ.
ಆಲೆ ಮನೆಗೆ ಸಂಬಂಧಪಟ್ಟ ಇಲ್ಲ ಇಲ್ಲ ಬಂದೆ ಬಂದೆ ಆಲೆ ಮನೆಗೆ ಸಂಬಂಧಪಟ್ಟಂಗೆ ನಮ್ಮ ತಹಶೀಲ್ದಾರ್ ನೇತೃತ್ವದಲ್ಲಿ ಸಭೆ ಕರಿಬೇಕು ಅಂತ ಮಾಡಿದ್ದೀವಿ.
ಆಲೆ ಮನೆಗಳು ಕ- ಸಕ್ಕರೆ ಕಾರ್ಖಾನೆಗೆ ಪೈಪೋಟಿ ನೀಡ್ತಾರೆ.
ಅದು ಏನಂದರೆ ಮನವಿ ಮಾಡ್ತೀವಿ, ದಯಮಾಡಿ ಈ ಬಾರಿ ಡ್ರಾಟ್ ಇರೋದ್ರಿಂದ ನಮ್ಮ ಕಾರ್ಖಾನೆಗೆ ಕಬ್ಬು ಶಾರ್ಟೇಜ್ ಆಗೋದ್ರಿಂದ, ಜೊತೆಗೆ ನಿಮ್ಗೆ ಲೀಗಲ್ಲಾಗಿ ಲೈಸೆನ್ಸ್ ನಿಮ್ಗೆ ಕೊಡದೇ ಇರೋದ್ರಿಂದ ಎರಡರಿಂದ ಮೂರು ತಿಂಗಳು ನೀವು ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಆಲೆ ಮನೆ ಕ್ರಷಿಂಗ್ನ ನಿಲ್ಲಿಸಿ ಅಂತ ಮನವಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತೀವಿ.
ಎಲ್ಲ ರೇಟ್ ಜಾಸ್ತಿ ಇದೆ, ಹಾಗಾಗಿ ಅವ್ರು ಮಾಡ್ತಾರೆ.
ಇಲ್ಲ ಅಂತ ರೇಟ್ ಏನಿಲ್ಲ, ಬೆಲ್ಲನೂ ಕೂಡ
ಎಂಬತ್ತು ರೂಪಾಯಿ ಎಂಬತ್ತೈದು ರೂಪಾಯಿ ಸಕ್ಕರೆಗಿಂತ ಜಾಸ್ತಿ ಐತೆ ಅಂತಲ್ಲ.
ಅದು ಸತ್ಯ, ಬಟ್ ಅವ್ರ ಕಟಿಂಗು ಮತ್ತೊಂದು ಹೋದರೆ ಆವ್ರೇಜ್ ಹಂಗೆ ಬರ್ತದೆ.
ಈಗ ಮಳೆ ಆಗ್ತಾ ಇದೆಯಲ್ಲ,
ಈ ಸಲ ಕಳೆದ ಬಾರಿಗಿಂತ ಬೆಲ್ಲದ ರೇಟ್ ಕಮ್ಮಿ ಐತೆ.
ಆಮೇಲೆ ರೈತರು ಅವರಿಗೆ ಪೇಮೆಂಟ್ ತಕ್ಷಣ ಕೊಡ್ತಾರೆ, ಅವ್ರ
ನಮ್ದೊಟ್ಟು ಹನ್ನೆರಡು ಹೇಳಿದ್ರಲ್ಲ ನಮ್ಮ ಶಾಸಕರು, ಹನ್ನೆರಡನೇ ತಾರೀಕು ಹನ್ನೆ ಇಲ್ಲ ನಮ್ಮದು ಅಷ್ಟೇನೆ, ನಮ್ಮದು ಕಟಿಂಗ್ ಲೇಬರ್ ಬಂದೇ ಬರ್ತಾರೆ, ನಮ್ಮವರು ಕೂಡ
ಅವರೇ ಕಟ್ಕೊಂಡು ಅವರೇ ತಗೊಂಡು ಹೋಗ್ತಾರೆ ಟ್ರಾನ್ಸ್ಪೋರ್ಟಿಂಗ್ ಇಲ್ಲ ಊರಲ್ಲಿ.
ಈಗ ಬದಲಾಗಿದೆ ವ್ಯವಸ್ಥೆ.
ಕಟ್ ಮಾಡ್ತಾರೆ. ನಮ್ಮವ್ರ ರೈತರದ್ದು ಯಾವುದೇ ಬರ್ಡನ್ ಇಲ್ಲ, direct payment within ten days, ಹದಿನೈದು ದಿನದೊಳಗೆ.
Chaluvarayaswamy ಅವರು ಇರೋದು,
ಇಸ್ಕೊತಿರ್ತಾರೆ ರೈತರ ಹತ್ರ ಟ್ರಾನ್ಸ್ಫರ್ ಮತ್ತೆ ಆ, ಇದಕ್ಕೆ ಕಟಾವ್ಗೆ ನೀವು ದುಡ್ಡು ಇಸ್ಕೊತಿರ್ತಾನೆ ರೈತರ ಹತ್ರ.
ಹಾಂ ಹ್ಞೂ ಅಲ್ಲ, ಅವ್ರು ಒಟ್ಟು ಪೇಮೆಂಟಲ್ಲಿ ಕಟ್ ಮಾಡೇ ಮಾಡ್ತೇವೆ.
ಮತ್ತೆ ಇವ್ರು ಆಲೆ ಮನೆಯವರು ಅವರು ಎರಡ್ ಸಾವಿರದ ಆರುನೂರ ಮೂವತ್ತೊಂಬತ್ತು ಟನ್ಗೆ.
ಅವರು ನಡೀಲಪ್ಪ, ನಮ್ದು ನಡೀಲಿ, ಚೆನ್ನಾಗಿ ನಡೀಲಿ, ನಾವೇನು ಸರಿಪಟ್ಟಿ
ಆಲೆ ಮನೆಯಲ್ಲಿ ಇರ್ತಕ್ಕಂಥದ್ದು ನೀವೆಲ್ಲ ಬಹುಶಃ ಕೃಷಿ ಕುಟುಂಬದ ಹಿನ್ನೆಲೆ ಅನ್ಕೊಂತೀನಿ.
ಅವರು ನಡೀಲಿ, ನಮ್ದು ನಡೀಲಿ, ಚೆನ್ನಾಗಿ ನಡೀಲಿ.
ಅವ್ರ ಕಟ್ಟಿಂಗ್ ಆಯ್ತಲ್ಲ, ಆ ತೊಂಡೆ ತೆಗೆಯೋದು, ಬೇರ್ ತೆಗೆಯೋದು, ವೇಯಿಂಗು, ಸುಮಾರು ಜನ ಎಲ್ಲ ನ್ಯಾಯ ಪಂಚಾಯತಿ ಮಾಡೋರೆ, ತೂಕದಲ್ಲಿ ವ್ಯತ್ಯಾಸ ಮಾಡೋರೆ ಅಂತ. ಬಟ್ ಮೈಸೂರು ಕರ್ ಕಾರ್ಖಾನೆ ಇಡೀ ರಾಜ್ಯದಲ್ಲೇ ವೇಯಿಂಗು ಓಪನ್, ಕ್ಲೋಸ್ ಇಲ್ಲ. ಹಂಗಾಗಿ ನಾವು ಹೆಚ್ಚು ರೈತರಿಗೆ ನ್ಯಾಯ ಒದಗಿಸ್ತಕ್ಕಂಥ ಅವಕಾಶಗಳು ಇರ್ತವೆ.
ಸರ್, ಮತ್ತೆ ಇದು ಸರ್
ಅಧ್ಯಕ್ಷ ಸರ್, ಶಾಸಕರಿಗೆ ಶಾಸಕರ ಒಂದು ಪ್ರಶ್ನೆ. ರಾಜ್ಯ ಸರ್ಕಾರ ಎಲ್ಲಾ ಖಾಸಗಿ ಕಾರ್ಖಾನೆಗಳ ಮುಂದೆ ಒಂದು ವೇಯಿಂಗ್ ಮಿಷಿನ್
ನಡುವೆ ನೀವು ಮಾಡ್ತೀರಾ ಅಂತ ಸರ್.
ಟೆಕ್ ಟೆಕ್ ನೋಡ್ರಿ,
ಟೆಕ್ನಿಕಲ್ ಟೀಮ್ ಕೊಡ್ತೀವಿ.
ಸಾಫ್ಟ್ವೇರ್ ಪಾರ್ಕನ್ನು ಮಂಡ್ಯದಲ್ಲಿ ಮಾಡೇ ಮಾಡ್ತೀವಿ. ರೈತರ ಮಕ್ಕಳಿಗೆ ಕೆಲಸ ಕೊಡಲೇಬೇಕದು, ಅದು ನಮ್ಮ ಏನು ಈಗೋನೆಸ್ ಅಲ್ಲ, ಗುರಿ ಅದು. ಮಂಡ್ಯ ಅಭಿವೃದ್ಧಿ ಆಗಬೇಕು. ಈಗ ಇನ್ನೊಂದು ಹೇಳಲ್ಲ ನಿಮಗೆ, ನೆಲಮಂಗಲದಲ್ಲಿ ಎರಡನೇ ಏರ್ಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ದೇವನಹಳ್ಳಿಗೆ ನೆಲಮಂಗಲಕ್ಕೆ ಹದಿನೈದು ಕಿಲೋಮೀಟ್ರಪ್ಪ, ಅಲ್ಲಿ ಯಾಕೆ ಮಾಡ್ತೀರಾ? ನಾನೊಂದು ಅಪ್ಲಿಕೇಶನ್ ಕೊಡೋಣ ಅಂತಿದ್ದೀನಿ ವಾಯುಯಾನ ಸಚಿವರಿಗೆ. ಮಂಡ್ಯ ಮದ್ದೂರು ಮಧ್ಯೆ ಮಾಡಿ ಹತ್ರ ಆಗುತ್ತೆ, ಇಲ್ಲಿಂದ ಎರಡು ಸಿಟಿ ಸಿಗುತ್ತೆ, ಕೇರಳದವ್ರು ಬರ್ತಾರೆ, ಈ ಕಡೆಯಿಂದ ತಮಿಳ್ನಾಡವ್ರು ಬರ್ತಾರೆ, ಈ ಕಡೆ ಅಭಿವೃದ್ಧಿ ಆಗುತ್ತೆ, ಮಂಡ್ಯ ಮದ್ದೂರು ನಡುವೆ ಮಾಡಿ ಏರ್ಪೋರ್ಟ್ನ ಅಂತ ಕೇಳೋಣ ಅಂತಿದ್ದೀವಿ. ಅಭಿವೃದ್ಧಿ ಆಗಬೇಕಾದ್ರೆ ಇದೆಲ್ಲ ಬರಬೇಕು. ಬರೋದ್ರಿಂದ ನಮ್ಮ ಜನ್ರೇಷನನ್ನು ನೆಕ್ಸ್ಟ್ ಜನ್ರೇಷನ್ಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ನಲವತ್ತೈದು ನಿಮಿಷದಲ್ಲಿ ನೀವು ಬೆಂಗಳೂರಿಂದ ಮಂಡ್ಯ ರೀಚ್ ಆಗ್ಬೇಕಾದ್ರೆ ಒಂದು ಸಾಫ್ಟ್ವೇರ್ ಪಾರ್ಕ್ ಬಂದರೆ ಮಂಡ್ಯ ಬದಲಾಗ್ತದೆ. ಬದಲಾ ಎಲ್ಲದಕ್ಕೂ ವಿರೋಧ ಮಾಡೇ ಮಾಡ್ತಾರೆ. ಪ್ರತಿಯೊಂದು ಅಣೆ ಕಟ್ಟಬೇಕು ಕಟ್ಟಬೇಕಾದ್ರೂ ವಿರೋಧ ಮಾಡ್ತಾರೆ, ಪ್ರತಿಯೊಂದು ಫ್ಯಾಕ್ಟ್ರಿ ಮಾಡ್ಬೇಕಾದ್ರೂ ಮಾಡ್ತಾರೆ. ಅದರ ಫಲ ಮುಂದಿನ ಜನ್ರೇಷನ್ಗಾಗತ್ತೆ.
ಯಾವಾಗ ಪತ್ರ ಬರೀತೀರ ಸರ್?
ಅತಿ ಶೀಘ್ರದಲ್ಲೇ ಪತ್ರ ಬರಿತೀನಿ.
ಶಾಸಕರು ಸರ್ ಶಾಸಕರು ರಾಜಕೀಯ ಹೇಳಿಕೆಗಳಿಂದ ಯಾಕೆ ಇವರು ಮೌನ ವಹಿಸಿರೋದು ಅದು?
ಆರು ತಿಂಗಳು ರಾಜಕೀಯ ಹೇಳಿಕೆಯನ್ನ ಕೊಡುವುದಿಲ್ಲ.
ನೀವು ಏನೋ ಡಿ ಸಿ ಎಂ ಸ್ಥಾನ ಏನೋ ಅದ್ರಲ್ಲಿ ರೇಸಲ್ಲಿ ಇದ್ದೀರಾ ಅಂತ ಸರ್.
ಆರು ತಿಂಗಳು ರಾಜಕೀಯ, ಆರು ತಿಂಗಳು ಮೌನ. ಕಬ್ಬು ಬಂದಿದೆ, ಬೆಳೆ ಕಡಿಮೆ ಇದೆ, ರೈತರು, ಶುಗರ್ ಫ್ಯಾಕ್ಟ್ರಿ, ಮೂವತ್ತನೇ ತಾರೀಕು ಪೂಜೆ, ನಮ್ಮ ಇದು ಆರನೇ ತಾರೀಕು
ಕೇಳ್ತಾರೆ ಸರ್, ನೀವು ಡಿ ಸಿ ಎಂ ಆಕಾಂಕ್ಷಿನ ಅಂದ್ಮೇಲೆ.
ಆರನೇ ತಾರೀಕು ಕೆರಗೋಡ್ನಲ್ಲಿ ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಎಲ್ಲ ಬನ್ನಿ. ಈ ರೀತಿ ಸಾರ್ವಜನಿಕರ ಮಾತು. ರಾಜ್
ಏನಾದ್ರು ಉಪಮುಖ್ಯಮಂತ್ರಿ ಆಗೋ ಆಸೆ ಏನಾದ್ರು ನಿಮ್ಗೂ ಇದೆಯಾ ಹೆಂಗೆ?
ಆರನೇ ತಾರೀಕು ಕೆರಗೋಡ್ನಲ್ಲಿ ಜನಸ್ಪಂದನ ಕಾರ್ಯಕ್ರಮ.
ಸರ್, ನೀವು ಈಗ ಮೌನ ವಹಿಸಿರೋದಕ್ಕೆ ಆಘಾತ ಕೊಟ್ಟಿದೀಯ ಅಂತ ಮಂಡ್ಯ ಶಾಸಕರಿಗೆ.
ಅಭಿವೃದ್ಧಿ ಮಾಡಬೇಕು, ಇಲ್ಲಿ ಕೈಗಾರಿಕೆ ತರಬೇಕು. ಇದು ಏನೋ ನಾನು ಕೇಂದ್ರ ಉಕ್ಕು ಮತ್ತು ನಮ್ಮ ಸಂಸದರಿಗೆ ನಾನೇ ಖುದ್ದೋಗಿ ಪತ್ರ ಕೊಡ್ತೀನಿ, ಸಾಫ್ಟ್ವೇರ್ ಪಾರ್ಕ್ ಮಾಡೋದಕ್ಕೆ ನಿಮ್ಮ ಸಹಕಾರ.
ಅವರೇ ವಿರೋಧ ವ್ಯಕ್ತಪಡಿಸ್ಯಾರಲ್ಲ ಸರ್, ಅವರೇ ವಿರೋಧ
ಆ
ಹೇಳ್ತೀವಿ.
ವ್ಯಕ್ತಪಡಿಸ್ಯಾರ.
ಅಲ್ಲ, ಈಗ ವಿರೋಧ ಮಾಡ್ತಾ ಇಲ್ಲ, ಅವಾಗ ಮಾಡಿರ್ಬೋದು, ಈಗ ವಿರೋಧ ಇಲ್ಲ.
ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್.
ಈಗ ಅವರೇ ಹೇಳಿಲ್ವೇನ್ರಿ ಮಂಡ್ಯಕ್ಕೆ ಎಲ್ಲ ಫ್ಯಾಕ್ಟ್ರಿಗಳು ಎಲ್ಲ ಕಾರ್ಖಾನೆಗಳು ತರ್ತೀನಿ ಅಂತ.
ಅಲ್ಲಲ್ಲ, ಅಂದ್ರೆ ಈ ವಿಚಾರವಾಗಿ ಸರ್, ನಿಮ್ಮ ನಾಯಕತ್ವದಲ್ಲಿ ಹೇಗ್ ಮಾಡಕ್ ಸಾಧ್ಯ ಅನ್ನೋಂಥದ್ದು ಕ್ವಶನ್ ಮಾರ್ಕ್ ಹಾಕೋರೆ.
ಆಯ್ತು, ಅದಕ್ಕೆ ಅವ್ರಿಗೆ ಅವ್ರಿಗೂ ಹೋಗಿ ಕನ್ವಿನ್ಸ್ ಮಾಡಿ, ಸರ್ ಹಿಂಗೆ ಮಾಡಿದ್ರೆ ಈಗ ಈ ರೀತಿ ಆದರೆ ಈಗ ನಮ್ಮ ಮಕ್ಕಳು ನಿಮ್ಮ ಮಕ್ಕಳೇನೋ ಕಾ ಓದ್ಬಿಟ್ರು ಸ ಕೈ ತುಂಬ ಸಂಬಳ ತಗೊಳ್ತಾರೆ, ರೈತರ ಮಕ್ಕಳಿಗೆ ಫ್ಯಾಕ್ಟ್ರಿ ಇಲ್ಲಿ ಬರಲಿ ಸರ್, ಇಲ್ಲಿ ಸಾಫ್ಟ್ವೇರ್ ಪಾರ್ಕ್ ಬರಲಿ ಸರ್ ಅಂತ ನಮ್ಮ ಸಂಸದರಿಗೂ ನಾನು ಲೆಟ್ರ್ ಕೊಟ್ಟು ಕನ್ವಿನ್ಸ್ ಮಾಡ್ತೀನಿ.
ಸರ್, ಮಂಡ್ಯ ಕಾಂಗ್ರೆಸ್ನವ್ರಿಗೆ ಆಘಾತ ತಂದಿದೆಯಾ ಅಂತ ಲೋಕಸಭಾ ಚುನಾವಣಾ ಫಲಿತಾಂಶ?
ಕಬ್ಬು ಮೂವತ್ತನೇ ತಾರೀಕು ಹರಿತಾ ಇದ್ದೀವಿ, ಮಾಡೋಣ.
ದಯಮಾಡಿ ಹಾಂ ಹೇಳಿ ಹೇಳಿ. ಸರ್ಕಾರ ತೀರ್ಮಾನ ತಗತ್ತದೆ, ಸರ್ಕಾರ ತೀರ್ಮಾನ ತಗತ್ತದೆ.
ಅವ್ರು ಬರ್ತಾ ಇದಾರ ಸರ್ ಕಚೇರಿ
ಇಲ್ಲ, ಸಂಪರ್ಕದಲ್ಲೇ ಇದ್ದೀವಿ. ಡೆವಲಪ್ಮೆಂಟ್ ಸಂಬಂಧಪಟ್ಟಂಗೆ ಅವ್ರ ಮೂರು ಜವಾಬ್ದಾರಿ ಇದೆ. ಆ ವಿಚಾರದ ಸಂಬಂಧಪಟ್ಟಂಗೆ ಸರ್ಕಾರ ತೀರ್ಮಾನ ತಗತ್ತದೆ, ನಮ್ಮ ಶಾಸಕರು ತೀರ್ಮಾನ ತಗತ್ತದೆ.
ನೀವೇನಾರು ಗಮನಕ್ಕೆ ತಂದ್ರೆ ಸರ್ ಸರ್ಕಾರಕ್ಕೆ?
ಸರ್ಕಾರ ಎಲ್ಲ ಗಮನಿಸ್ತಾ ಇದೆ, ಸರ್ಕಾರ ಎಲ್ಲವನ್ನು ಗಮನಿಸ್ತಾ ಇದೆ.
ಅದಕ್ಕೆಲ್ಲ ಉತ್ತರ ಶೀಘ್ರದಲ್ಲೇ ಬರುತ್ತೆ.
ನೀವೇನ್ ಮಾಡ್ತಾ ಇದ್ದೀರಾ ಸರ್ಕಾರ ಗಮನಕ್ಕೆ ತಂದ್ರೆ ಸರ್?
ಸರ್ಕಾರ ಮೀನ್ ಎಲ್ಲರೂ
ನಿಮಗೆ ನಿಮಗೆಲ್ಲ ಪ್ರಶ್ನೆಗಳಿಗೆ ಉತ್ತರ ಅತಿ ಇನ್ನೊಂದು ವಾರದಲ್ಲಿ ಸಿಗುತ್ತೆ ಅದು.
ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು.
ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತ ಎರಡನೇ ತಾರೀಕು ಮೂರು ದಿನಗಳ ಕಾಲ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನವನ್ನು ನಡೀತದೆ. ಅದಕ್ಕೆ ಸೂಕ್ತ ಸ್ಥಳವನ್ನು ಅಧ್ಯಕ್ಷರು ಮತ್ತು ಜಿಲ್ಲಾಡಳಿತ ಗುರುತಿಸುತ್ತೆ. ನಾನು ಮುಖ್ಯಮಂತ್ರಿಗಳಿಗೆ ಮಂಡ್ಯ ಸಾಹಿತ್ಯ ಸಮ್ಮೇಳನ ನಡೆಯೋ ಉದ್ದೇಶದಲ್ಲಿ ಮಂಡ್ಯ ನಗರ ರಸ್ತೆಗಳು ಕಿತ್ತೋಗಿವೆ, ಅದರ ಅಭಿವೃದ್ಧಿಗೆ ಮೂವತ್ತು ಕೋಟಿ ಕೊಡಬೇಕು ಅಂತೇಳಿ ನಾನು ಪತ್ರವನ್ನು ಕೊಟ್ಟಿದ್ದೀನಿ. ಅವರು ಆ ಪತ್ರದ ಮೇಲೆ ಬರೆದಿದ್ದಾರೆ. ಮೂವತ್ತು ಕೋಟಿ ಬಿಡುಗಡೆ ಮಾಡಿದ್ರೆ, ಮೂವತ್ತು ಕೋಟಿ ಬಿಡುಗಡೆ ಮಾಡಬೇಕು ಮಂಡ್ಯ ನಗರದ ಅಭಿವೃದ್ಧಿಗೆ. ಆ ಏನೋ ಆಲ್ರೆಡಿ ಆರ್ಥಿಕ ಇಲಾಖೆಗೆ ಟಿಪ್ಪಣಿ ಬರೆದಿದ್ದಾರೆ, ನಿನ್ನೆ ಸೈನ್ ಆಗಿರ್ಬೋದು.
ನಿರೀಕ್ಷೆ ಇದೆಯಾ ಸರ್?
ಆಗಿದ್ರೆ ಅದು ತಂದು ಮೂವತ್ತು ಕೋಟಿಯಲ್ಲಿ ಮಂಡ್ಯ ನಗರವನ್ನು ಸಾಹಿತ್ಯ ಸಮ್ಮೇಳನದ ಹೆಸರಿನಲ್ಲಿ ಮಾಡ್ತೀವಿ. ಮತ್ತೊಂದು ಮೂವತ್ತ್ಮೂರು ಕೋಟಿಯಲ್ಲಿ ಏನು ರಸ್ತೆ ಆಗ್ತಾಯಿತ್ತು ಅದು ಹದಿನೆಂಟು ಕೋಟಿಗೆ ಟೆಂಡರ್ ನಿಂತಿತ್ತು. ಟೆಂಡರ್ದಾರ ಅವನ ಸ್ಪೆಸಿಫಿಕೇಷನಲ್ಲಿ ಬರೀ ಮೂರು ಮೀಟ್ರ್ ಫುಟ್ಪಾತನ್ನು ಮಾಡಬೇಕು ಅಂತಿದ್ದನ್ನು ನಿಲ್ಲಿಸಿ ಈಗ ಮಣ್ಣು ಯಾವುದೋ ಸಕ್ಕರೆ ಕಾರ್ಖಾನೆ ವೃತ್ತದಿಂದ ಹಿಡಿದು ಕಲ್ಲಳ್ಳಿವರೆಗೂ ಮಣ್ಣು ಎಷ್ಟು ದೂರ ಇದೆ ಅಷ್ಟು ದೂರದವರೆಗೂ ಫುಟ್ಪಾತ್ ಮಾಡೋದಕ್ಕೆ ಅನುಮೋದನೆ ಕೊಡಿಸಿದ್ದೀವಿ. ಮತ್ತು ಅವರ ಇದರಲ್ಲಿ ಫ್ಯಾಕ್ಟ್ರಿ ಸರ್ಕಲ್ ಮತ್ತು ಸಂಜಯ್ ಸರ್ಕಲರ ವೃತ್ತ ಅಭಿವೃದ್ಧಿ ಇರಲಿಲ್ಲ, ಅದನ್ನು ಇನ್ಕ್ಲೂಡ್ ಮಾಡಿದ್ದೀವಿ. ಮತ್ತು ಮಧ್ಯ ವೈಡನ್ ಲೈಟ್ಗಳೇನಿದೆಯಲ್ಲ ಅದನ್ನು ಹೊಸ ಲೈಟ್ಗಳನ್ನ ಹಾಕಬೇಕು ಅನ್ನೋದನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದೀವಿ. ಹೊಸ ನವೀಕರಣವಾದ ರಸ್ತೆ ಸೈಕಲ್ ಬೇಯಿಂದ ಹಿಡಿದು ಪಾರ್ಕಿಂಗಿಂದ ಹಿಡಿದು ಎಲ್ಲ ಆಗುತ್ತೆ. ಆಮೇಲೆ ಕಬ್ಬಿಣದ ಡಿವೈಡರ್ಗಳ ಮೊದಲು ಇದರಲ್ಲಿತ್ತು ಟೆಂಡರಲ್ಲಿ, ಅದನ್ನು ತೆಗೆದು ಸ್ಟೀಲ್ ಡಿವೈಡರ್ನ ಹಾಕೋದಕ್ಕೆ ನಾವು ಪರ್ಮಿಷನನ್ನು ಕೊಡಿಸಿದ್ದೀವಿ ಎನ್ ಎಚ್ ಕಡೆಯಿಂದ. ಈಗ ಎಲ್ಲ ರೀತಿಯ ನವಿ ನಾನು ಬರೋಕ್ಕೆ ಮುಂಚೆ ಆಗ್ಬಿಟ್ಟಿತ್ತು ಅದರೆಲ್ಲ, ಅದನ್ನೆಲ್ಲ ಚೇಂಜ್ ಮಾಡಿಸಿ ಈಗ ನವ ಎಂಟು ಕೋಟಿಯ ಪರಿಷ್ಕೃತ ಟೆಂಡರನ್ನು ಮಾಡಿಸಿ ನವವಾಗಿ ಕಾಣೋ ರೀತಿ ಮಾಡ್ತಾಯಿದ್ದೀವಿ. ಮತ್ತು ಎ ಸಿ ಟಾಯ್ಲೆಟ್, ಮಂಡ್ಯ ನಗರಕ್ಕೆ ಎ ಸಿ ಟಾಯ್ಲೆಟ್ ಬೇಕಂದಿದ್ದು ನಾವು ಉದ್ಘಾಟನೆಗೆ ರೆಡಿಯಾಗಿದೆ. ಶೀಘ್ರದಲ್ಲೇ ನಮ್ಮ ಉಸ್ತುವಾರಿ ಸಚಿವರು ಬಂದಿದ ತಕ್ಷಣ ಅದನ್ನು ಉದ್ಘಾಟನೆ ಮಾಡ್ತೀವಿ.
ಸರ್, ಇದು ಪಂಚಾಯತ್ ಸಮ್ಮೇಳನಕ್ಕೆ ಸಮ್ಮೇಳನಾಧ್ಯಕ್ಷರು ಮಂಡ್ಯದವ್ರದ್ದು ಏನೋ ಆಯ್ಕೆ ಮಾಡಿದ್ದಾರೆ ಸರ್.
ಎಲ್ಲರ ಭಾವನೆಗಳು ಮಂಡ್ಯದವರು ಆಗಲಿ ಅಂತ ಅದನ್ನು ತೀರ್ಮಾನ ಮಾಡೋದು ಇದು ಕಸಾಪ ರಾಜ್ಯಾಧ್ಯಕ್ಷರು ಮತ್ತು ಸರ್ಕಾರ. ಅವರು ಮೂರ್ನಾಲ್ಕು ಹೆಸರು ಪ್ರಸ್ತಾವನೆ ಕೊಡ್ತೀವಿ ಅಂತ ಹೇಳಿದರೆ ನಾವು ಕೂಡ ಮಂಡ್ಯದವ್ರನ್ನ ಮಾಡಿ ಅಂತೇಳಿ ಅವ್ರಿಗೆ ಹೇಳಿದ್ದೀವಿ. ನೋಡೋಣ ಏನು ನಿರ್ಧಾರ.
ಶಿಫಾರಸ್ ಮಾಡಿದ್ದಾರೆ ಸರ್ ಹೆಸರು.
ಎರಡು ಜಾಗ ಗುರುತಿಸಿದ್ದೀವಿ, ಅದರಲ್ಲಿ ಸೂಕ್ತ ಜಾಗವನ್ನು ನೋಡ್ತೀವಿ. ಒಂದು ಚಿಕ್ಕಮಂಡ್ಯ ಕಾರೆಮನೆ ಗೇಟ್ ರೈಟ್ ಸೈಡಲ್ಲಿರೋದು, ಇನ್ನೊಂದು ನಮ್ಮ ಅಮರಾವತಿ ಹತ್ರ ಇರೋ ಜಾಗ. ಈ ಎರಡರಲ್ಲಿ ಯಾವುದು ಸೂಕ್ತವಾಗುತ್ತೋ ಅಲ್ಲಿ ಮಾಡ್ತೀವಿ. ಅಲ್ಲ, ಹತ್ತು ಲಕ್ಷ ಜನ ನಿರೀಕ್ಷೆಯಲ್ಲಿ ಇರೋದ್ರಿಂದ ಅದು ಸಾಲಲ್ಲ, ಪಾರ್ಕಿಂಗ್ ಪ್ರಾಬ್ಲಮ್ ಆಗುತ್ತೆ, ನಾನಾ ರೀತಿಯ ತೊಂದರೆ ಆಗುತ್ತೆ ಅಂತಾರೆ. ಫೈನಲ್ ಅಲ್ಲೂ ಆಗಬಹುದು, ಹೇಳೋಕ್ಕಾಗಲ್ಲ, ನೋಡೋಣ.
ಕೇಳ್ತಾವ್ರಲ್ಲಪ್ಪ, ಹೇಳಿ ಒಂದು ನಿಮಿಷ. ಏನು ಹೇಳ್ತಾರೆ ಪ್ರಕಾಶ್ ಅಣ್ಣ? ಒಂದು ನಿಮಿಷ ಇರೋಣ, ಮಾತಾಡ್ತಾರೆ, ಕೊಡೋಣ ಕೊಡೋಣ. ಅವ್ರೇನು ಕೇಳ್ತಾರ? ಹೌದೌದು. ಈಗ ಇಲ್ಲಿ ಈಜು ಬಂದೆ ಬಂದೆ ಈಜುಕೊಳಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನವೀಕರಣ ಮಾಡಬೇಕು ಅನ್ನೋದು ಜೊತೆಗೆ ಒಂದು ಮೂರ್ನಾಲ್ಕು ಜನ ಬಂದವ್ರೆ, ಅವ್ರ ಜೊತೆಲಿ ಮಾತುಕತೆಯಲ್ಲಿ ಇದ್ದೀವಿ.
ನವೀಕರಣ ಮಾಡೋ ಬದಲು ಹೊಸದು ಮಾಡ್ಬೋದು.
ಆದಷ್ಟು ಬೇಗ ಅದನ್ನು ರಿನೋವೇಟ್ ಮಾಡ್ತೀವಿ. ಪಿ ಇ ಟಿ ಈಜುಕೊಳದವ್ರ ಜೊತೆಲೂ ಮಾತಾಡ್ತೀವಿ. ಮೈಸೂರಿಂದಲೂ ಒಬ್ಬರು ಬಂದವ್ರೆ, ಬೆಂಗಳೂರು ಬಂದವ್ರೆ. ಮೈಸೂರ್ದೇನೆ ಅಂದರೆ ಅವ್ರ ಸಹಭಾಗಿತ್ವ ಬೇಕಲ್ಲ, ಅವ್ರ ಎಕ್ಸ್ಪೀರಿಯನ್ಸ್ ಅವ್ರಲ್ಲ, ಅವರು ಕೊಡೋದಷ್ಟೇ. ನಮ್ಮದೇ ಆಸ್ಪತ್ರೆ ಏನಾಗಿದೆ, ಈ ಫ್ಲೈಓವರ್ ಆದಮೇಲೆ ಹಾಸ್ಪಿಟ್ಲು ಅನ್ನುವಂಥ ಪ್ರೆಸೆಂಟೆನ್ಸ್ ರಿಕ್ವೈರ್ಮೆಂಟ್ ಇಲ್ಲ ಈಗಿಲ್ಲ. ಈಗ ಅಲ್ಲಿ ಎಲ್ಲ ಕ್ವಾರ್ಟರ್ಸ್ ಎಲ್ಲ ಇದೆ, ಎಲ್ಲ ಖಾಲಿ ಮಾಡ್ಬಿಟ್ಟವ್ರೆ. ಇಲ್ಲ, ಅದನ್ನು ಮಾಡ್ತೀವಿ.
ವ್ಯವಸ್ಥೆ ಬದಲಾದಂಗೆ ಎಲ್ಲ ಬದಲಾಗಬೇಕಲ್ಲ, ಆಗಿತ್ತು.
ಅದನ್ನು ವಿತ್ ವಿತಿನ್ ವಿತಿನ್ ಹಾಸ್ಪಿಟ್ಲ್ ಒಳಗಡೆ ವಿಸಿಟೇಷನ್ ಮಾಡ್ತಾ ಇದ್ದೀವಿ. ಡಿಸ್ಟಿಲರಿ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಅದು ಕಾರ್ಯ ಆರಂಭ ಮಾಡ್ತಕ್ಕಂಥ ಸ್ಥಿತಿ ಇಲ್ಲ, ಅದಕ್ಕೆ ಸಂಪೂರ್ಣವಾಗಿ ಕಾಯಕಲ್ಪ ಆಗಬೇಕಾಗಿದೆ. ಡಿಸ್ಟಿಲರಿ ಯಾವುದೇ ಕಾರಣಕ್ಕೂ ಪ್ರಾರಂಭ ಮಾಡೋಕ್ಕಾಗಲ್ಲ. ಬೇರೆ ಬೇರೆ ಈಗ ಹೊಸ ಹೊಸ ಕಾರ್ಖಾನೆ ಸಂಬಂಧಪಟ್ಟಂಗೆ, ಹೌದೌದು, ಹೊಸ ಕಾರ್ಖಾನೆ ಸಂಬಂಧಪಟ್ಟಂಥ ಅನುಮೋದನೆಯಲ್ಲಿ ಡಿಸ್ಟಿಲರಿ ಸೇರೇ ಇರ್ತದೆ ಪ್ಲ್ಯಾಂಟು. ಅದರಲ್ಲಿ ನಾವು ಆಲೋಚನೆ ಮಾಡ್ಕೊಂಡು ಮಾಡ್ಬೋದು. ಈ ಡಿಸ್ಟಿಲರಿ ಪ್ಲ್ಯಾಂಟ್ ಯಾವುದೇ ಕಾರಣಕ್ಕೂ ಉಪಯೋಗಕ್ಕೆ ಆಗಲ್ಲ.
ಸರ್, ನಾಗರಾಜಪ್ಪನವರು ಮಿಸ್ಯೂಸ್ ಮಾಡೋರೆ ಅಮೌಂಟ್ ಅಂತ.
ನಾಗರಾಜಪ್ಪನವರ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಎರಡು ಮೀಟಿಂಗ್ ಮಾಡಿದ್ದೀನಿ ಲೀಗಲ್ ಟೀಮ್ದು ಬೆಂಗಳೂರಲ್ಲಿ. ಮೊನ್ನೆನೂ ಕೂಡ ಮೀಟಿಂಗ್ ಮಾಡಿದೆ. ಗಿರೀಶ್ ಮತ್ತು ಕಿರಣ್ ಅನ್ನುವಂಥವ್ರನ್ನ ವಕೀಲರನ್ನ senior leaders senior counselling appoint ಮಾಡಿ ಆಗಿತ್ತು. ಈಗ ಸ್ಟೇಗೆ ಹೋಗಿದ್ದಾರೆ ಯಾರು ಲೋಕಾಯುಕ್ತ ಇದಕ್ಕೆ, ಅದನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ.
Okay, thank you.
ಎಲ್ರಿಗೂ ಧನ್ಯವಾದಗಳು. Thank you very much.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.